ನಕಲಿ ವೈದ್ಯರ ವಿರುದ್ಧ ಕ್ರಮಕ್ಕೆ ನಮ್ಮ ಕರ್ನಾಟಕ ಸೇನೆ ಆಗ್ರಹ. ತಾಲೂಕಿನಲ್ಲಿ ನಕಲಿ ವೈದ್ಯರು ಮತ್ತು ನಾಟಿ ವೈದ್ಯರುಗಳ ಹಾವಳಿ ಹೆಚ್ಚಾಗಿದ್ದು, ಗ್ರಾಮೀಣ ಪ್ರದೇಶದ ರೋಗಿಗಳ ಜೀವದ ಜೊತೆ ಚೆಲ್ಲಾಟ ಆಡುತ್ತಿರುವ ಇವರ ವಿರುದ್ಧ ವೈದ್ಯಕೀಯ ಕಾಯ್ದೆಯಡಿಯಲ್ಲಿ ಕ್ರಮ ಜರುಗಿಸುವಂತೆ ನಮ್ಮ ಕರ್ನಾಟಕ ಸೇನೆ ತಾಲೂಕು ಸಮಿತಿಯಿಂದ ಪ್ರತಿಭಟನೆ ಜರುಗಿತು. ನಗರದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಪ್ರತಿಭಟಿಸಿ ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗಿತ್ತು. ತಾಲೂಕಿನಾದ್ಯಂತ ನಕಲಿ ವೈದ್ಯಕೀಯ ಕ್ಲಿನಿಕ್ಗಳು ಹೆಚ್ಚಾಗಿದ್ದು, ಇವರು ಆರ್ಎಂಪಿ ಎಂದು ಹೇಳಿಕೊಳ್ಳುವ ಇವರು ಇದನ್ನು ಸಹಿತ ನಕಲಿಯಲ್ಲಿ ಸೃಷ್ಟಿ ಮಾಡಿಕೊಂಡು ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ಇಂತಹ ನಕಲಿ ವೈದ್ಯರಿಂದ ರೋಗ ಉಲ್ಬಣವಾಗಿ ಮಾರಣಾಂತಿಕ ಹಂತದವರೆಗೂ ಹೋಗಿವೆ. ಅಲ್ಲದೆ ರೋಗಿಗಳು ತಮಗೆ ಆಗಿರುವ ರೋಗವೇ ಬೇರೆ, ಇವರಿಗೆ ಚಿಕಿತ್ಸೆ ರೂಪದಲ್ಲಿ ಇನ್ನಿತರದ ಮಾತ್ರೆಗಳನ್ನು ನುಂಗಿಸಿ ರೋಗಿಗಳಿಂದ ಹಣ ದೋಚುವ ಕೆಲಸ ನಿರಂತರವಾಗಿ ನಡೆದುಕೊಂಡು ಬಂದಿದ್ದು, ಕೊನೆಗಳಿಗೆಯಲ್ಲಿ ಎಲ್ಲ ಪ್ರಯತ್ನ ಮಾಡಲಾಗಿದೆ, ದೊಡ್ಡ ಆಸ್ಪತ್ರೆಗೆ ಹೋಗಿ ಎಂದು ಕೈ ಚೆಲ್ಲುವ ಈ ವೈದ್ಯರ ವಿರುದ್ಧ ಇಲಾಖಾ ವತಿಯಿಂದ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಇವರ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಕ್ರಮ ಜರುಗಿಸಬೇಕು. ಕೂಡಲೇ ನಕಲಿ ವೈದ್ಯರ ಮೇಲೆ, ನಾಟಿ ವೈದ್ಯರ ಮೇಲೆ ಕ್ರಮ ಜರುಗಿಸಿ ರೋಗಿಗಳ ಜೀವ ಉಳಿಸಲು ನಮ್ಮ ಕರ್ನಾಟಕ ಸೇನೆ ಒತ್ತಾಯಿಸುತ್ತದೆ. ಒಂದು ವಾರದೊಳಗಾಗಿ ಕ್ರಮ ಜರುಗಿಸದೇ ಹೋದಲ್ಲಿ ರೋಗಿಗಳ ಸಹಯೋಗದಲ್ಲಿ ತಮ್ಮ ಆಸ್ಪತ್ರೆ ಮುಂದೆ ಹೋರಾಟ ನಡೆಸುವುದು ಅನಿವಾರ್ಯವಾಗುತ್ತದೆ ಎಂದು ಆಗ್ರಹಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಅಯ್ಯನಗೌಡ ಮಾತನಾಡಿ, ವೈದ್ಯರ ದಾಖಲೆಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಈ ವೇಳೆ ತಾಲೂಕು ಅಧ್ಯಕ್ಷರಾದ ಅಂಬಿರಾಜ ಮ್ಯಾಕಲ್, ವಿಜಯಕುಮಾರ ಅಂಬಾಮಠ, ಲಿಂಗಪ್ಪ ಕೆ ಮುನ್ನಾ, ಮೈನುದ್ದೀನ್ ಸೇರಿದಂತೆ ಇತರರು ಇದ್ದರು. ವರದಿ ವೆಂಕಟೇಶ ನಾಯ್ಕ, ಸಿಂಧನೂರು.
ಸಿಂಧನೂರು ತಾಲೂಕಿನ ನಮ್ಮ ಕರ್ನಾಟಕ ಸೇನೆ ವತಿಯಿಂದ, ತಾಲೂಕು ಸಮಿತಿ ಸಿಂಧನೂರು ವತಿಯಿಂದ ಏನು ಇವತ್ತು ಅಧ್ಯಕ್ಷರು ಮತ್ತು ಸದಸ್ಯರ ಜೊತೆಗೆ ನಮ್ಮ ತಾಲೂಕು ಆಸ್ಪತ್ರೆಗೆ ಬಂದು ಎಲ್ಲರ ಸಮ್ಮುಖದಲ್ಲಿ ಸಿಂಧನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಯಾರಾದರೂ ನಕಲಿ ವೈದ್ಯರು ಇದ್ದರೆ ಅವ್ರನ್ನ ಕೂಡಲೇ ಕಾನೂನು ಕ್ರಮ ಕೈಗೊಳ್ ಕೈಗೊಳ್ಬೇಕಂತೇಳಿ ಒಂದು ಜನಪರ ಕಳ ಕಾಳಜಿಯಿಂದ ಇವತ್ತು ನಮಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಸೊ ನಾನು ತಮ್ಮ ಮನವಿಯನ್ನು ಸ್ವೀಕರಿಸಿ ಅತಿ ತುರ್ತಾಗಿ, ಯಾಕಂತಂದರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ ನಾವು. ಆರೋಗ್ಯ ವಿಷಯದಲ್ಲಿ ಯಾವುದೇ ಕೂಡ ನಿಧಾನಗತಿಯಾದ ಕ್ರಮ ಇರಬಾರ್ದು. ಅತಿ ತುರ್ತಾಗಿ ನಾವು ಕ್ರಮವನ್ನು ಕೈಗೊಂಡಾಗ ಮಾತ್ರ ನಾವು ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯ ಅಂತ ಅಂತ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಈಗಾಗಲೇ ನಮ್ಮ ಸರ್ಕಾರದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಿ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಈ ನಕಲಿ ವೈದ್ಯರ ಒಂದು ಹಾವಳಿಯನ್ನು ಸಂಪೂರ್ಣವಾಗಿ ತಡೆಗಟ್ಟಲಿಕ್ಕೆ ಒಂದು ಕಾರ್ಯ ಸಮಿತಿಯನ್ನು ರಚಿಸಿದ್ದಾರೆ. ಅದರಲ್ಲಿ ತಾಲೂಕು ಮಟ್ಟದಲ್ಲಿ ಮಾನ್ಯ ತಹಶೀಲ್ದಾರರು ಅಧ್ಯಕ್ಷರನ್ನ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಅದರಲ್ಲಿ ಮಾನ್ಯ ತಾಲೂಕು ಆರೋಗ್ಯಾಧಿಕಾರಿಗಳು, ಮಾನ್ಯ ವೃತ್ತ ನಿರೀಕ್ಷಕ ಪೊಲೀಸ್ ಅಧಿಕಾರಿಗಳು ಸಿಂಧನೂರು, ಮಾನ್ಯ I M A ಅಧ್ಯಕ್ಷರು, ಡಾಕ್ಟರ್ ಪ್ರೈವೇಟ್ ಡಾಕ್ಟರ್ಸ್ ಅಧ್ಯಕ್ಷರು, I M A ಅಧ್ಯಕ್ಷರು ಅವರು ಕೂಡ ಇರ್ತಾರೆ. ಸೊ ಇವರೆಲ್ಲರ ಒಂದು ಸಹಯೋಗದೊಂದಿಗೆ ನಾವು ಈಗಾಗಲೇ ಕಾರ್ಯಪಡೆಯನ್ನು ರಚಿಸಿ ಪ್ರತಿ ತಿಂಗಳು ಕಂಪಲ್ಸರಿಯಾಗಿ ಹಳ್ಳಿ ಹಳ್ಳಿಗೆ ವಿಸಿಟ್ ಮಾಡಿ ಈ ನಕಲಿ ವೈದ್ಯರು ಏನಾದರೂ ಕಂಡು ಬಂದರೆ, ದೂರುಗಳು ಕಂಡು ಬಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ಕ್ಲಿನಿಕನ್ನು ಸೀಲ್ ಮಾಡೋದು ಮತ್ತು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಂದ್ ಮಾಡಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲು ಈಗಾಗಲೇ ನಾವು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ನಾವು ಎರಡು ಮೂರು ನೋಟಿಸ್ಗಳನ್ನು ಕೂಡ ಕೊಟ್ಟಿದ್ದೀವಿ. ಸೊ ತಾವು ಕೂಡ ಜನರು ಕೂಡ ಜನರಲ್ಲಿ ವಿನಂತಿ ಮಾಡಿಕೊಳ್ತೀನಿ ನಾನು, ಯಾವುದೇ ವೈದ್ಯರು ತಾವು ಪ್ರಾಕ್ಟೀಸ್ ಮಾಡಬೇಕಾದ್ರೆ M B B S, Ayurvedic, Unani ಈ ಥರ Karnataka private medical edu establishment act K P M E act ಮುಖಾಂತರ ಏನು ಪರವಾನಗಿಯನ್ನು ಪಡೆದುಕೊಂಡ ನಂತರವೇ ಅವರು ವೈದ್ಯ ವೃತ್ತಿಯನ್ನು ಪ್ರಾಕ್ಟೀಸ್ ಮಾಡ್ಬೇಕಂತೇಳಿ ರೂಲ್ಸನ್ನು ಮಾಡಿದೆ. ಇದನ್ನು ಮೀರಿ ಕೂಡ ಅಕ್ರಮವಾಗಿ ಏನಾದರೂ ವೈದ್ಯ ವೃತ್ತಿಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ನಮಗೆ ದೂರು ಬಂದರೆ ಇಮ್ಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ರೈಡ್ ಮಾಡಿ ಅವ್ರನ್ನ ಬಂಧಿಸಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸ್ತಂತ ಹೇಳ್ಕೊಡ್ತೇನೆ. ಸೊ ಜನರಲ್ಲಿ ವೈದ್ಯರು ತಾವು ಕೂಡ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕಾದ್ರೆ ನುರಿತ ವೈದ್ಯರು ಯಾವ ತಾವು ವೈದ್ಯರು ವೈದ್ಯ ಕೋರ್ಸನ್ನು ಪಡೆದವರಂತ ಪಡೆದಿರ್ತಾರೆ ಅವ್ರ ಹತ್ರ ಮಾತ್ರ.
ಇಂಜೆಕ್ಷನ್ ಮಾಡಿ ಇನ್ಫೆಕ್ಷನ್ಗಳಾಗಿ ಗಡ್ಡೆಗಳಾಗಿ ಮತ್ತೆ ಅವರು ತೋರ್ಸ್ಕೊಳಕ್ಕೆ ಅವ್ರಿಗೆ ತಕ್ಕಂತೆ ಇಲ್ಲೊಂದು ಪ್ರೈವೇಟ್ ಆಸ್ಪತ್ರೆ ತಿಳಿಸಿರ್ತಾರೆ ಸರ್. ಮತ್ತೆ ದೊಡ್ಡವ್ರಿಗೆ ಆ ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ಯಾವ್ದಾರ ವಾಸಿ ಆಗುತ್ತೆ ಅಂತ ಹೇಳಿ ಅಲ್ಲಿ ಕಳಿಸಿ ಮತ್ತೆ ಅವರಿಂದನೂ ಅಲ್ಲಿ ದುಡ್ಡು ಸುಲಿಯೋ ಕೆಲಸ ಮಾಡ್ತಾ ಇದ್ದಾರೆ. ಇವೆಲ್ಲ ನಕಲಿ ಆರ್ ಎಂ ಪಿ ಡಾಕ್ಟರ್ ಆಗಲಿ, ವೈದ್ಯ ವಂಶ ಪರಂಪರೆ ಬಂದೈತಿ ನಮ್ದು ಅಂತೇಳಿ ನಕಲಿ ಆಯುರ್ವೇದಿಕ್ ಕೊಡ್ತಾ ಇದ್ದಾರಲ್ಲ ಸರ್, ಅವ್ರಿಗೆ ಆಗಲಿ ಸ್ವಲ್ಪ ನಿಮ್ಮ ಕಡೆಯಿಂದ ಸ್ವಲ್ಪ ಎಂಕ್ವೈರಿ ನಡೆಸಿ ಒಳ್ಳೆ ರೀತಿಲಿ ಅದನ್ನು ನಮಗೆ ಇದು ಮಾಡ್ರಿ ಸರ್. ಇಲ್ಲದ ಪಕ್ಷದಲ್ಲಿ ಒಂದು ವಾರದೊಳಗೆ ಸರ್ ಎಲ್ಲೇ ಒಂದಲ್ಲಿ ನೀವು ಆ್ಯಕ್ಷನ್ ಮಾಡಿಲ್ಲ ಅಂದ್ರೆ ಸರ್ ಹಾಸ್ಪಿಟ್ಲ್ ಎದುರಿಗೆ ನಾವು ಧರಣಿ ಮಾಡೋದಕ್ಕೆ ಸತ್ಯ ನೋಡಿ ಸರ್.
ಕರಪ್ಪ ದೂರ ಬರ್ರಿ.